ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಅಂಗವಾಗಿ ಮಂಡ್ಯ ತಾಲೂಕು ಚುನಾವಣಾ ಕಚೇರಿಯ ಉದ್ಘಾಟನಾ ಸಮಾರಂಭ ಮಂಡ್ಯ ನಗರದ ವಿದ್ಯಾನಗರದಲ್ಲಿ ನಡೆಯಿತು. ಜೆಡಿಎಸ್ ಪಕ್ಷದ ಕೋರ್ ಕಮಿಟಿ ಅಧ್ಯಕ್ಷರು ಹಾಗೂ ಶಾಸಕರಾದ ಜಿ ಟಿ ದೇವೇಗೌಡರವರು ಕಚೇರಿಯನ್ನು ಉದ್ಘಾಟಿಸಿದರು. ನಂತರ ಕಚೇರಿಯಲ್ಲಿ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಮತದಾರರ ಸಭೆಯನ್ನು ನಡೆಸಿದ ಅವರು, ದಕ್ಷಿಣ ಕ್ಷೇತ್ರದ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷ ಬಿಜೆಪಿ ಮೈತ್ರಿಕೂಟದ ಅಭ್ಯರ್ಥಿ ಕೆ ವಿವೇಕಾನಂದ ಅವರನ್ನು ಬೆಂಬಲಿಸಿ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸುವಂತೆ ಮನವಿ ಮಾಡಿದರು.
ವಿಧಾನ ಪರಿಷತ್ ಭಾಗವಹಿಸಿರ್ತಕ್ಕಂಥ ನಮ್ಮ ಎಲ್ಲ ಮತದಾರ ಬಂಧುಗಳು, ಪದಾಧಿಕಾರಿಗಳು, ಕಡಿಮೆ ಅವಧಿಯಲ್ಲಿ ತಮಗೆಲ್ಲರೂ ಕೂಡ ತಿಳಿಸಿ ತಾವೆಲ್ಲ ಅರ್ಥ ಮಾಡ್ಕೊಳ್ಳಿ. ಇರ್ಬೋದು ಕಷ್ಟ, ಇವತ್ತು ನಮ್ಗೆ ಕಷ್ಟನೇ ಇರ್ಬೋದು. ಇದು ಕಷ್ಟ ಬರೋದೇ ಒಳ್ಳೇದಕ್ಕೆ, ಕಷ್ಟ ಅನುಭವಿಸದೆ ಒಳ್ಳೇದಾಗೋದಿಲ್ಲ. ಮುಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಪಕ್ಷ ನಾಲ್ಕು ವರ್ಷ ಇರಲಿ, ಎರಡೇ ವರ್ಷ ಇರಲಿ, ಒಂದೇ ವರ್ಷ ಇರಲಿ, ಶಾಶ್ವತವಾಗಿರಲ್ಲ ರಾಜ್ಯದಲ್ಲಿ, ಶಾಶ್ವತವಾಗಿರಲ್ಲ. ಏನ್ ಶಾಶ್ವತವಾಗಿತ್ತೋ ಆ ರೀತಿ ಆಗುತ್ತೆ. ಅದೇನಾದ್ರೂ ಇರಲಿ, ತಾವುಗಳು ಜವಾಬ್ದಾರಿ ತಗೋಬೇಕು. ನೀವು ಹತ್ತತ್ತು ಜನ ನೇಮಕ ಮಾಡ್ತೀರೋ, ಇಪ್ಪತ್ತೈದು ಜನ ನೇಮಕ ಮಾಡ್ಕೊಳ್ತೀರೋ, ಅವ್ರ ಲಿಸ್ಟ್ ತಗೋತೀರೋ, ಅವ್ರನ್ನ ಕರ್ಕೊಬಂದು ಓಟ್ ಹಾಕ್ಸಕ್ಕೆ ಯಾವ ರೀತಿ ಮಾಡ್ತೀರೋ, ಆ ಕಾಲೇಜ್ಗಳಿಗೆ ಹೋಗ್ತಿರೋ, ಹೈಸ್ಕೂಲ್ಗಳಿಗೆ ಹೋಗ್ತಿರೋ, ಅಥವಾ ಮನೆಗಳಿಗೆ ಹೋಗ್ತಿರೋ, ಹೆಂಗಾದ್ರೂ ಸರಿ ಅಷ್ಟು ಜನ ಕರ್ಕೊಬಂದು ಓಟ್ ಮಾಡಿಸ್ಬೇಕು. ಮತ್ತೆ ಒಂದು ಎರಡು ಮೂರು ಹೇಳಲೇಬೇಡಿ, ಎರಡನೇ ಗುರ್ತಿದೆ, ಒಂದೇ ಒಂದು ಒಂದು ಸಿಂಗಲ್ ಓಟೇ ನಾವು ಹಾಕ್ಸ್ಬೇಕು. ಯಾಕೆಂದ್ರೆ ಡೈರೆಕ್ಟ್ ಫೈಟ್ ಇದೆ ಈ ಸಾರಿ, ಡೈರೆಕ್ಟ್ ಫೈಟ್ ಇರ್ತಕ್ಕಂಥದ್ದು. ಮೂರು ಪಕ್ಷ ಇಲ್ಲ ಈಗ, ಎರಡೇ ಪಕ್ಷ ಇರ್ತಕ್ಕಂಥದ್ದು, Congress, N D A. N D A ಗುರುತು ಎರಡು, ಎರಡು ಮುಂದೆ ಒಂದು ಬರೀತಕ್ಕಂಥದ್ದನ್ನ ಹೇಳಿ ಇನ್ವ್ಯಾಲಿಡ್ ಆಗದೆ ಇದ್ದಂಗೆ ಮಾಡಿ ನೀವೆಲ್ಲರೂ ಕೂಡ ಜವಾಬ್ದಾರಿ ತಗೊಂಡು ಗೆಲ್ಲಿಸಿ. ಕುಮಾರಸ್ವಾಮಿ ಅವ್ರ ರಿಸಲ್ಟು ಬರುತ್ತೆ, ಎಂ ಎಲ್ ಸಿ ಅವ್ರ ರಿಸಲ್ಟು ಬರುತ್ತೆ. ನಾವೆಲ್ಲರೂ ಕೂಡ ನಮ್ಮ ಮೈಸೂರು ಎಂ ಪಿನೂ ಕೂಡ ಕರ್ಕೊಂಡ್ಬಂದಿದ್ದ ಚುನಾವಣೆಗೆ, ಮೈಸೂರು ಯದುವೀರವ್ರನ್ನು ಕೂಡ ನಾವೆಲ್ಲರೂ ಕೂಡ ನಮ್ಮ ವಿಜಯೇಂದ್ರ ಅವರು, ನಾವು ಎಲ್ಲರೂ ಒಟ್ಟಾಗಿ ಬಂದು ಮಂಡ್ಯದಲ್ಲೇ ಒಂದು ದೊಡ್ಡ ಅದ್ದೂರಿ ಕಾರ್ಯಕ್ರಮವನ್ನ ಎಂ ಪಿ ಅವ್ರಿಗೆ, ಎಂ ಎಲ್ ಸಿ ಅವ್ರಿಗೆ ಮಾಡೋ ಮೂಲಕ ಮುಂದಿನ ಕರ್ನಾಟಕ ರಾಜ್ಯದ ಭವಿಷ್ಯವನ್ನ ಮಂಡ್ಯದಿಂದಲೇ ಬರಿಬೇಕಾದ್ರೆ ಅದು ನೀವೇ ಅಡಿಗಲ್ಲು ಹಾಕ್ಬೇಕು ಅಂತ ಹೇಳಿ ತಮ್ಗೆಲ್ರಿಗೂ ಮನವಿ ಮಾಡಿ ನನ್ನ ಮಾತು.
ಕರ್ನಾಟಕ ವಿಧಾನ ಪರಿಷತ್ ಚುನಾವಣೆ ದಕ್ಷಿಣ ಶಿಕ್ಷಕರ ಕ್ಷೇತ್ರ ಮೈಸೂರು, ಮಂಡ್ಯ, ಹಾಸನ್, ಚಾಮರಾಜನಗರ.
ನಾಲ್ಕು ಜಿಲ್ಲೆ ನಿಮಗೆಲ್ಲ ಆಲ್ರೆಡಿ ಗೊತ್ತಿದೆ. ಇದೇ ಜೂನ್ ಮೂರನೇ ತಾರೀಕು ಎಲೆಕ್ಷನ್ ಇದೆ. ಎಲ್ರಿಗೂ ಗೊತ್ತಿರೋ ವಿಚಾರ. ನಾನು ಇದೇ ಇದೇ ಜಿಲ್ಲೆಯನು, ಮದ್ದೂರು ತಾಲೂಕು ಕೊಪ್ಪ ಹೋಬಳಿ ಹವೇರಳ್ಳಿ ಗ್ರಾಮದನು. ನಮ್ಮ ತಂದೆ ಕರಿಗೌಡ ಅಂತ. ನಾನು ಸಾಮಾನ್ಯ ಬಡ ಕುಟುಂಬದಿಂದ ಬಂದ ಹುಡುಗ ನಾನು. ನಾನು ಮೈಸೂರಿಗೆ ಕೆಲಸ ಅವಲಂಬಿಸ್ಕೊಂಡು ಹೋದೆ. ನಾನು ಮೂವತ್ತು ವರ್ಷ ಆಯಿತು ಹೋಗಿ, ಮೂವತ್ತೊಂದು ವರ್ಷ ಆಯಿತು ಹೋಗಿ. ನಾನು ವಿಕ್ರಾಂತ್ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ಕೊಂಡು ನಾನು ಸಣ್ಣ ಪುಟ್ಟ ಹಿಂಗೆ ಬಿಸ್ನೆಸ್ ಮಾಡ್ಕೊಂಡು ಬಂದೆ. ಬಂದು ನಾನು ಇಪ್ಪತ್ತು ವರ್ಷದಿಂದ ನಾನು ಸತತವಾಗಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಜೆ ಡಿ ಎಸ್ ಪಾರ್ಟಿಲಿ ನಾನು ಕೆಲಸ ಮಾಡ್ಕೊ ಬಂದೆ. ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದ ಅವರ ಆಶೀರ್ವಾದದಿಂದ, ಕುಮಾರಣ್ಣವರ ಆಶೀರ್ವಾದದಿಂದ, ಪ್ರಧಾನಮಂತ್ರಿ ಮೋದಿಜಿ ಆಶೀರ್ವಾದದಿಂದ, ಯಡಿಯೂರಪ್ಪರ ಆಶೀರ್ವಾದದಿಂದ, ವಿಜಯಣ್ಣ ಆಶೀರ್ವಾದದಿಂದ ಎನ್ ಡಿ ಎ ಅಭ್ಯರ್ಥಿಯಾಗಿ ನನ್ನ ಕಣಕ್ಕಿಳಿಸಿದ್ದಾರೆ. ದಯಮಾಡಿ ನನ್ನ ಓದಿಲ್ಲ ಅಂತ ಎಲ್ಲ ಅಪಪ್ರಚಾರ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಅವರು. ಇಪ್ಪತ್ನಾಲ್ಕು ವರ್ಷ ಏನ್ ಕೆಲಸ ಮಾಡಿದ್ದಾರೆ ಬರ್ದಿಡಿ ಇವತ್ತಿಂದೆಯ ಯಾರು ಮರ್ತಿಬೇಗೌಡರು. ನನಗೊಂದು ಅವಕಾಶ ಮಾಡಿಕೊಡಿ, ಆರು ವರ್ಷದಲ್ಲಿ ನಾನು ಏನ್ ಕೆಲಸ ಮಾಡಿ ತೋರಿಸ್ತೀನಿ ಅಂತ ನಿಮ್ಮೆಲ್ಲರಿಗೂ ತೋರಿಸ್ತೀನಿ. ನೋಡಿ, ಯಾರು ನಾನು ಫೋನ್ ಮಾಡಲಿಲ್ಲ, ನಾನು ಮೀಟ್ ಮಾಡಲಿಲ್ಲ ಅಂತ ದಯಮಾಡಿ ನನಗೆ ಕ್ಷಮೆ ಇರಲಿ. ನನಗೆ ಹದಿನ ಹದಿನೈದನೇ ತಾರೀಕಲ್ಲಿ ಬಿ ಫಾರಂ ಕೊಟ್ಟಿದ್ದಾರೆ. ಕಾಲಾವಕಾಶ ಕಮ್ಮಿ ಇದೆ. ಇಪ್ಪತ್ತೊಂಬತ್ತು ತಾಲೂಕಿದೆ. ಇಪ್ಪತ್ತೊಂಬತ್ತು ತಾಲೂಕಲ್ಲಿ ನಾನು ರೀಚ್ ಆಗ್ತಾ ಇಲ್ಲ, ರೀಚ್ ಆಗಕ್ ಆಗ್ತಾ ಇಲ್ಲ. ನಾನು ದಿನ ಒಂದ್ ಸಾವಿರ ಒಂದೂವರೆ ಸಾವಿರ ಫೋನ್ ಅಟೆಂಡ್ ಮಾಡ್ತಾ ಇದ್ದೀನಿ. ನಾನು ನಿದ್ದೆ ಮಾಡ್ತಾ ಇರೋದು ಒಂದೂವರೆ ಗಂಟೆ ಟೈಮ್ ಮಾತ್ರ. ನಿದ್ದೆ ಮಾಡೋಕ್ಕೂ ಆಗ್ತಾ ಇಲ್ಲ. ನಾನು ಶಕ್ತಿ ಮೀರಿ ಹೋರಾಟ ಮಾಡ್ತಾ ಇದ್ದೀನಿ. ಆಮೇಲೆ ನಾನು ಕೆಲಸ ಮಾಡಿ ತೋರಿಸ್ತೀನಿ. ಒಂದು ಅವಕಾಶ ಮಾಡ್ಕೊಡಿ. ನಾಲ್ಕು ಬಾರಿ ಗೆಲ್ಸಿದ್ದೀರಲ್ವ ಅವ್ರಿಗೆ, ಒಂದೇ ಒಂದು ಬಾರಿ ನನ್ಗೆ ಅವಕಾಶ ಮಾಡ್ಕೊಡಿ. ನಿಮ್ಮ ಮನೆ ಮಗನಾಗಿ, ನಿಮ್ಮ ಸೇವಕನಾಗಿ ನಾನು ಕೆಲಸ ಮಾಡ್ತೀನಿ. ನನ್ನ ಕ್ರಮ ಸಂಖ್ಯೆ ಎರಡು ಒಂದು ಅಂತ ಬರೀರಿ, ಒಂದು ಆಶೀರ್ವಾದ ಮಾಡಿ ದಯಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.
ಎನ್ ಡಿ ಎ ಅಂದ್ರೆ ಬಿಜೆಪಿ ಮತ್ತು ಜೆ ಡಿ ಎಸ್ ನ ಒಕ್ಕೂಟದಲ್ಲಿ ಒಂದು ಅಭ್ಯರ್ಥಿಯನ್ನ ನಾವು ಅನೌನ್ಸ್ ಮಾಡಿದಾಗ ನಮ್ಮಲ್ಲಿ ಏನೇ ಅಭಿಪ್ರಾಯ, ಎಷ್ಟೇ ಆಕಾಂಕ್ಷೆ, ಆಸೆಗಳೆಲ್ಲ ಇದ್ರೂ ಕೂಡ ಬಡಿ ಬದಿಗೊತ್ತು ನಾವು ನಮ್ಮ ಈ ಇವರನ್ನ ಆಯ್ಕೆ ಮಾಡಬೇಕು, ನಮ್ಮ ಎನ್ ಡಿ ಎ ಅಭ್ಯರ್ಥಿ ಗಟ್ಟಿ ಮಾಡಬೇಕು ಅನ್ನುವಂಥ ವಿಚಾರ ಇಟ್ಟು ನೀವೆಲ್ಲ ಬಂದಿದ್ದೀರಿ. ಅದಕ್ಕೆ ಮೊದಲಿಗೆ ನಿಮ್ ನಿಮ್ಗಳಿಗೆಲ್ರಿಗೂ ನಾನು ಹೃದಯ ತುಂಬಿ ನಿಮಗೆ ನಮಸ್ಕಾರ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಜಿ ಟಿ ದೇವೇಗೌಡ ಸಾಹೇಬ್ರವರು ಆ ವಿಷಯ ತಿಳಿಸ್ತಾ ಇದ್ರು, ವ್ಯಕ್ತಿಗೆ ವಿದ್ಯೆ ಬೇಕಾಗಿಲ್ಲ, ವಿದ್ಯೆ ಕಲ್ತಿರ್ತಕ್ಕಂಥ ನಿಮ್ಗಳ ಮುಂದೆ ಸೇವೆ ಮಾಡಬೇಕು ಅನ್ನುವಂಥ ಅಭಿಪ್ರಾಯ ಇಟ್ಟು ವಿವೇಕಾನಂದ ಅವರು ಬಂದಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಅವರು ಉನ್ನತ ಶಿಕ್ಷಣ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಹೇಳಿದ್ರು, ಯಾರಿಗೂ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತಿಲ್ಲ ಅಂತ. ಆ ಮಾಡುವಂತ ಛಲ ಒಂದಿದ್ರೆ ಯಾರಿಗೂ ಏನು ಬೇಕಾಗಿರಲ್ಲ. ನಾನು ಅಮೆರಿಕದಲ್ಲಿದ್ದಂಥ ಸಂದರ್ಭದಲ್ಲಿ ಇಲ್ಲಿಗೆ ಅನಿರೀಕ್ಷಿತವಾಗಿ ಸ್ವಾಮೀಜಿಯವರು ನನ್ನ ಕರೆಸಿ ಒಂದು ಆಲ್ಮೋಸ್ಟ್ ಒಂದು ಮುನ್ನೂರು ಜನ ಶಿಕ್ಷಕರ ಒಂದು ಸೇವೆ ಮಾಡುವಂತ ಅವಕಾಶ ಕೊಟ್ಟಾಗ ನನಗೆ ಬೇಕಾ ಬೇಡವಾ, ಯಾಕೆಂದ್ರೆ ನಾವಿದ್ದಂಥ ಲೋಕನೇ ಬೇರೆ, ಇಲ್ಲಿ ಬಂದು ಮಾಡಿರುವಂತ ಇದೇ ಬೇರೆ ಇತ್ತು. ಆದ್ರೂ ಅವರು ದೊಡ್ಡವ್ರು ಹೇಳಿದ್ದಾರೆ, ಗುರುಗಳು ಹೇಳಿದ್ದಾರೆ, ಆ ಗುರು ಸೇವೆ ಮಾಡ್ಲಿಕ್ಕೆ ಇದೊಂದು ಅವಕಾಶ ಆಗ್ತಾ ಇದೆ ಅಂತ ನಾನು ಬಂದು ಕೂಡ ಪ್ರಯತ್ನ ಮಾಡಿದೆ. ಸೊ ಆ ಪ್ರಯತ್ನದಲ್ಲಿ ನಿಮ್ಗೆಗಳು ಗೊತ್ತಿದೆ ಇವತ್ತು ಏನು ಅಭಿನವ ಭಾರತಿ ಕಳೆದ ಒಂದು ಐದು ವರ್ಷದ ಹಿಂದಗಡೆ ನಿಮ್ಗೆ ಹೆಂಗಿತ್ತು, ಈಗ ಹೆಂಗಿದೆ ಅಂತಕ್ಕಂಥದ್ದು ನಿಮ್ಮ ಎಲ್ಲಾ ಶಿಕ್ಷಕರ ವರ್ಗದವ್ರು ತಿಳ್ಕೊಂಡ್ರೆ ನಿಮ್ಗಳಿಗೆ ಅದಕ್ಕೆ ಅರಿವು ಬರುತ್ತದೆ. ಅದಕ್ಕೆಲ್ಲದಕ್ಕೂ ಮುಖ್ಯವಾಗಿ ಇವರು ಯಾವುದೇ ದುಡ್ಡನ್ನ ಇಲ್ಲಿ ಮಾಡ್ಬೇಕು ಅಂತ ಬಂದಿಲ್ಲ, ಬರೀ ಸರ್ವಿಸ್ ಮಾಡ್ಬೇಕು ಅಂತ ಬಂದಿದ್ದಾರೆ. ಸೊ ಅವ್ರು ಹೇಳ್ದಂಗೆ ಹೊಸ ಮುಖಗಳಿಗೆ ನಾವು ಅವಕಾಶ ಕೊಡ್ಲಿಲ್ಲ ಅಂದ್ರೆ ನಾನೇ ಆಗ್ಲಿ ನೀವುಗಳೇ ಆಗ್ಲಿ ನಿಮ್ಗಳಿಗೂ ಅವಕಾಶ ಸಿಗ್ತಿರ್ಲಿಲ್ಲ. ಅಂತ ಅವಕಾಶಗಳಾಗ್ಬೇಕು. ಪದೇ ಪದೇ ಈಗಾಗ್ಲೇ ಕೊಟ್ಟಿದ್ದಾರೆ ಬೇರೆಯವ್ರಿಗೂ ಕೂಡ. ಅವ್ರುಗಳ ಜೊತೆಯಲ್ಲಿ ಇವ್ರಿಗೊಬ್ರಿಗೆ ಕೊಟ್ರೆ ನಾವು ನಮ್ಮ ಶಿಕ್ಷಕರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಕಷ್ಟ ಕಾರ್ಪಣ್ಯ ಎಲ್ಲ ಮುಗಿದೋಗುತ್ತೆ ಅಂತ ಹೇಳಲ್ಲ, ಅಟ್ಲೀಸ್ಟ್ ಒಂದು ಇಪ್ಪತ್ತು ಭಾಗನಾದ್ರೂ ಅವರ ಒಂದು ಅವಧಿಯಲ್ಲಿ ಅವ್ರು ಮಾಡ್ಬೋದು. ಅದನ್ನ ಮುಂದಿನ ದಿನಗಳಲ್ಲಿ ಅವ್ರಿಗೆ ಇನ್ನೂ ಶಕ್ತಿ ಬಂದು ಇನ್ನೂ ಹೆಚ್ಚಿನ ಕೆಲಸಗಳು ಮಾಡ್ಕೊಡ್ತಾರೆ. ಈಗಾಗಲೇ ಅವರು ಕಲ್ಯಾಣ ನಿಧಿ ಬಗ್ಗೆ ಮಾತು.
ಈ ದಿನ ನಿಮಗೆಲ್ಲ ನಮ್ಮ ಗೌಡರು ಹೇಳ್ದಂಗೆ ನಮ್ಮ ಪಕ್ಷದ ವತಿಯಿಂದ ನಮ್ಮ ಶಿಕ್ಷಣ ಏನು ಒಂದು ಹೈಸ್ಕೂಲ್ ಆಗ್ಬೋದು, ಒಂದು ಬಿಲ್ಡಿಂಗ್ಗಳಾಗ್ಬೋದು, ಒಂದು ಶಿಕ್ಷಕರ ಒಂದು ಸಮಸ್ಯೆಗೆ ನಮ್ಮ ಪಕ್ಷ ಯಾವತ್ತೂ ಒಂದು ಸಹಾಯವನ್ನು ಮಾಡ್ತಾ ನಮ್ಮ ಶಿಕ್ಷಕರ ಸಮಸ್ಯೆಗೆ ಸ್ಪಂದಿಸುತ್ತಾ ಬಂದಿರುವಂಥ ನಮ್ಮ ಪಕ್ಷದ ಹಾಗೂ ನಮ್ಮ ಬಿಜೆಪಿ ಪಕ್ಷದ ಒಂದು ಅಭ್ಯರ್ಥಿನ ನೀವು ಹೆಚ್ಚು ಮತಗಳನ್ನು ಕೊಡುವುದರ ಮುಖಾಂತರ ನಮ್ಮ ಅಭ್ಯರ್ಥಿನ ಗೆಲ್ಲಿಸಿ ನಮ್ಮ ನಿಮ್ಮ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಇವತ್ತು ನಮ್ಮ ಗೌಡರು ನಮ್ಮ ಪರವಾಗಿ ಇವತ್ತು ಒಂದು ಮತಯಾಚನೆ ಮಾಡಿದ್ದಾರೆ. ಹಾಗಾಗಿ ನೀವೆಲ್ಲರೂ ಸುಧಾ ಒಗ್ಗಟ್ಟಾಗಿ ನಮ್ಮ ಏನು ನಾವು ಹೋದ ಸರಿ ಚುನಾವಣೆಯಲ್ಲಿ ಎಂ ಪಿ ಚುನಾವಣೆಯಲ್ಲಿ ಸೋಲನ್ನ ಅನುಭವಿಸ್ತೋ ಅವತ್ತಿಂದಲೂ ಸುಧಾ ಸೋಲನ್ನ ಅನುಭವಿಸ್ತಾ ಬಂದ್ವಿ. ಇವತ್ತು ನಮಗೆ ಒಂದು ಒಳ್ಳೆಯ ಕಾಲ ಬಂದಿದೆ. ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ಜನಪ್ರಿಯ ಮುಖ್ಯಮಂತ್ರಿಗಳು ಇವತ್ತು ಲೋಕಸಭೆಯಲ್ಲಿ ಸ್ಪರ್ಧೆ ಮಾಡಿ ಈ ಏನ್ ಲೋಕಸಭೆಯಲ್ಲಿ ಸೋತಿದ್ವಿ ಅದೇ ಲೋಕಸಭೆಯಿಂದ ಗೆಲುವನ್ನ ಸಾಧಿಸ್ತಾ ಹೋಗ್ಬೇಕು. ನಾವು ಈಗ ಕುಮಾರಣ್ಣವರು ಗೆಲ್ಲಿಸ್ಬೇಕು, ನಮ್ಮ ವಿವೇಕಾನಂದವರು ಸಹ ಗೆಲ್ಲಿಸಿ ನಿಮ್ಮ ಸೇವೆಗೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಇವತ್ತಿನ ನಮಗೊಂದು ಸುವರ್ಣ ಯುಗ ಶುರುವಾಗಿದೆ. ದಯಮಾಡಿ ನಿಮ್ಮ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕೊಲೀಗ್ಸ್ಗಳಿಗೆ ಎಲ್ಲ ಹೇಳೋದ್ರ ಮುಖಾಂತರ, ಮನವೊಲಿಸೋದ್ರ ಮುಖಾಂತರ ಹಾಗೂ ಮತ್ತೊಮ್ಮೆ ನಮ್ಮ ಬಿಜೆಪಿ ಪಕ್ಷದ ನಮ್ಮ ಏನು ಮಾಸ್ಟರ್ಗಳು, ಶಿಕ್ಷಕರಿದ್ದಾರೆ ಅವರು ಸಹ ಮನವೊಲಿಸ್ಬೇಕು. ಯಾಕೆ ನಾವು ಅವ್ರನ್ನ ಪ್ರೀತಿಯಿಂದ ನೋಡಿ ನಮ್ಮ ಮತಗಳನ್ನ ಬರೋ ರೀತಿಯಲ್ಲಿ ಮನವೊಲಿಸಿ ಅವ್ರನ್ನ ನಮ್ಮ ವಿವೇಕಾನಂದರನ್ನ ಹೆಚ್ಚು ಮತಗಳಿಂದ ಗೆಲ್ಲಿಸಿ ನಾವು ನಿಮ್ಮ ಸೇವೆಗೆ ಅವಕಾಶ ಮಾಡಿಕೊಡ್ಬೇಕು. ಯಾಕೆಂದ್ರೆ ವಿವೇಕ್ ಅವರು ದುಡ್ಡು ಕಾಸು ಏನ್ ಬೇಕೆಲ್ಲ ಅವ್ರು ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಏನೀಗ ಇದರಿಂದ ಏನು ಅವರು ಏನು ಮಾಸ್ಟರ್ ಹತ್ರ ಅಲ್ಲಿ ಯಾವುದೋ ಒಂದು ಏನೋ ಒಂದು ಎಮರ್ಜೆನ್ಸಿ ಗ್ರ್ಯಾಂಟ್ನಲ್ಲಿ ಮಾಡ್ಬೇಕಂತಿಲ್ಲ, ಅವ್ರಿಗೊಂದು ಸೇವೆ ಮಾಡಬೇಕು. ನಾನು ಸುಧಾ ಮಂಡ್ಯ ಜಿಲ್ಲೆಯಿಂದ ಒಂದು ಬಡ ಕುಟುಂಬದಿಂದ ಹೋಗಿ ಒಂದು ಉದ್ಯಮ ಶುರು ಮಾಡಿ ಇವತ್ತು ನಾನು ಒಂದು ನನ್ನ ನನ್ನ ಸೇ ಗುರುಗಳಿಗೆ ಒಂದು ಸೇವೆನ ಮಾಡಬೇಕು, ನಮ್ಮ ಜನಕ್ಕೊಂದು ನನ್ನ ಒಂದು ಏನು ಕೈಲಾದಂಥ ಸಹಾಯವನ್ನು ಮಾಡಬೇಕು ಅಂತೇಳಿ ಹೊರಟಿದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಸಹಾಯ ಆಶೀರ್ವಾದ ಬೇಕಾಗಿದೆ, ಗುರುಗಳ ಆಶೀರ್ವಾದ ಬೇಕಾಗಿದೆ. ನೀವೆಲ್ಲ ಆಶೀರ್ವಾದ ಮಾಡಿ ಅವ್ರಿಗೆ ಹೆಚ್ಚಿನ ಮತಗಳನ್ನ ಗೆಲ್ಲಿಸ್ಕೊಡಿ. ನಿಮ್ಮ ಏನು ಶಿಕ್ಷಕರ ಸಮಸ್ಯೆಗೆ ಅವರು ಯಾವತ್ತು ನಿಮ್ಮ ಜೊತೆ ಇರ್ತಾರೆ, ನಿಮ್ಮ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ ವೇದಿಕೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ವೇದಿಕೆ.
ಹೇಳ್ಬೇಕು ಎಲ್ಲನೂ ನಮ್ಮ ನಾಯಕರಂತ
ಜಿ ಡಿ ದೇವೇಗೌಡ ಸಾಹೇಬ್ರು ಈಗಾಗಲೇ ಹೇಳಿದ್ದಾರೆ. ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಅತಿ ಹೆಚ್ಚಿನ ಮತಗಳು ಈ ಕ್ಷೇತ್ರದಲ್ಲಿ ಊರ್ಜಿತ ಆಗದೇ ಇರತಕ್ಕಂಥ ಮತಗಳಾಗ್ತಾ ಇದ್ದಾವೆ. ಯಾಕೋ ಗೊತ್ತಿಲ್ಲ, ಶಿಕ್ಷಕ ಕ್ಷೇತ್ರದಲ್ಲಿ ಇಂಥದ್ದು ಆಗಬಾರ್ದು. ದಯಮಾಡಿ ಮತ ಹಾಕುವಾಗ ವಿವೇಕಾನಂದ ಅವ್ರದ್ದು ಎರಡನೇ ನಂಬರ್ನ ಪಕ್ಕದಲ್ಲಿ ಒಂದು ಗೀಟ್ ಅಷ್ಟೇ, ಇನ್ನೇನು ಹೇಳೋಕ್ಕೋಗಲ್ಲ. ಒಂದು ಓ ಎನ್ ಇ ಒಂದು, ಓ ಸೊನ್ನೆ ಒಂದು ಇವನ್ನೆಲ್ಲ ಬರೀದೇನೆ. ದಯಮಾಡಿ ಒಂದು ಗೀಟನ್ನು ಹಾಕೋದ್ರ ಮೂಲಕ ವಿವೇಕಾನಂದವ್ರನ್ನ ಗೆಲ್ಸ್ಕೊಡ್ಬೇಕು ಅಂತ ನಾವೊಂದು ವಿನಂತಿ ಮಾಡಿಕೊಂಡು, ಈಗಾಗಲೇ ರಾಮಚಂದ್ರ ಅವರು ಅಣ್ಣವ್ರು ಹೇಳಿದ್ರು ಹೇಳಿದ ರೀತಿಯಲ್ಲಿ ಈ ಕ್ಷೇತ್ರದಲ್ಲಿ ನಾನು ಇಲ್ಲೇ ಮಾಡ್ತೀನಿ, ಇಲ್ಲೇ ಮಸೀತೀನಿ ಅಂತ ಬಂದು ಇಲ್ಲಿವರೆಗೂ ಏನು ಮಾಡಿದ್ರು ಅಂತ ನಿಮಗೆಲ್ಲ ಗೊತ್ತಿದೆ. ಸಾಕು, ಹೊಸ ಮುಖಕ್ಕೊಂದು ಅವಕಾಶ ಕೊಡುವಂಥ ಒಂದು ಅವಕಾಶವನ್ನು ಜಿ ಡಿ ದೇವೇಗೌಡರೇ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ. ನೋಡಿ, ನೇರವಾಗಿ ಹೇಳ್ಬೇಕು ಅಂದರೆ ವಿವೇಕಾನಂದವರು ನಮ್ಮ ಜಿ ಡಿ ದೇವೇಗೌಡರ ಅಭ್ಯರ್ಥಿನೇ ಅವರು. ಹಾಗಾಗಿ ಕುಮಾರಣ್ಣವರು ಆಸೆ ಪಟ್ಟು ಆತ್ಮೀಯರು, ಕುಮಾರಣ್ಣವ್ರಿಗೆ ಆತ್ಮೀಯರು ಅವರು ಒಬ್ಬ ಹೊಸ ಮುಖನೇ ತರಬೇಕು ಅನ್ನೋ ಉದ್ದೇಶದಿಂದ ಇವತ್ತು ವಿವೇಕಾನಂದ ಅವ್ರನ್ನ ಈ ಕ್ಷೇತ್ರಕ್ಕೆ ತಂದಿದ್ದಾರೆ. ಇಲ್ಲಿವರೆಗೂ ಈ ಕ್ಷೇತ್ರದ ಅಭಿವೃದ್ಧಿ ಮಾಡೋ ಸಾಕಾಗಿದೆ. ಎಲ್ಲ ಬಂದದ್ದು ಏನು ಮಾಡಿದ್ರು, ಏನೇನು ಮಾಡ್ಕೊಂಡ್ರು, ನಿಮ್ಮ ಹೆಸರು ಹೇಳ್ಕೊಂಡು ಏನೇನು ಮಾಡ್ಕೊಂಡ್ರು ಎಲ್ಲ ಗೊತ್ತಿದೆ. ಮತ್ತೆ ಅದನ್ನು ನಾವು ತಿರುವಾಕೊಂಡು ಮುಚ್ಚಾಕೊಂಡು ಹೋಗುವಂಥ ಅವಶ್ಯಕತೆ ಇಲ್ಲ. ದಯಮಾಡಿ ಹೊಸ ಮುಖ, ಸರಳ, ಸಜ್ಜನ, ನಿಮ್ಮ ಕೈಗೆ ಯಾವಾಗಲೂ ಸಿಗ್ತಕ್ಕಂಥ ವ್ಯಕ್ತಿ, ಯಾವುದಕ್ಕೂ ಆಸೆ ಇಲ್ಲದಿರುವಂಥ ವ್ಯಕ್ತಿ, ತನ್ನ ಮನೆ ದುಡ್ಡನ್ನು ತಂದು ರಾಜಕಾರಣ ಮಾಡಿ ಈ ಕ್ಷೇತ್ರದಲ್ಲಿ ಸೇವೆ ಮಾಡಬೇಕು ಅಂತ ಬಂದಿರತಕ್ಕಂಥ ವಿವೇಕಾನಂದವರನ್ನ ಮನಸ್ಫೂರ್ತಿಯಾಗಿ ಆಶೀರ್ವಾದ ಮಾಡಿ ಅವರ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.